ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ನಿಮಗೆ ಒಂದು ವಿಶೇಷವಾಗಿ ಪುಟ್ಟ ತಾಂತ್ರಿಕ ಪ್ರಯೋಗನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ನಾವು ಇದೊಂದು ಸಣ್ಣ ದಾನ ಮಾಡೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರೋದಕ್ಕೆ ಪೂರಕವಾದಂಥ ಸಹಾಯ ಮಾಡುವಂಥ ಕೆಲಸನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ನೀವು ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ಹಣದ ಸಮಸ್ಯೆಗಳಿರ್ಬೋದು, ವ್ಯಾಪಾರ ವಹಿವಾಟಿನ ಸಮಸ್ಯೆಗಳಿರ್ಬೋದು, ಕೋರ್ಟು ಕಚೇರಿ ಕೆಲಸಗಳಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಕಲಹ ಇರ್ಬೋದು, ಸಂತಾನಕ್ಕೆ ವಿಳಂಬ ಇರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ವೃತ್ತಿಪರ ಘಟನೆಗಳು ಅಂದರೆ ಕೆಲಸಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿರ್ಬೋದು, ಅಥವಾ ಯಾವುದೋ ಒಂದು ಸಮಸ್ಯೆಗಳಿಂದ ನಮ್ಮ ಜೀವನ ತುಂಬ ಹಾಳಾಗಿ ಹೋಗ್ಬಿಟ್ಟಿದೆ, ಏನು ಮಾಡಿದ್ರು ನಮ್ಮ ಜೀವನ ನಿಂತ ನೀರಂತೆ ಆಗಿದೆ, ಹರಿಯೋ ನೀರ ಥರ ಆಗ್ತಾನೇ ಇಲ್ಲ, ತುಂಬ ಒದ್ದಾಡ್ತಾ ಇದ್ದೀವಿ, ತುಂಬ ಸಮಸ್ಯೆಗಳ ಜಂಜಾಟದಲ್ಲಿ ಕೊರಗ್ತಾ ಇದ್ದೀವಿ, ನಮ್ಮ ಕಡೆ ಒಂದು ಕಡೆ ಶತ್ರುಗಳ ಸಮಸ್ಯೆಗಳಾಗಿದೆ, ಸಾಲದ ಸಮಸ್ಯೆಗಳಾಗಿದೆ, ನಮ್ಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನಮ್ಮನ್ನು ಯಾರೋ ಹಗ್ಗದಿಂದ ಗಂಟಾಕಿ ಇಟ್ಕೊಂಡು ನಮಗೆ ನೋವು ಕೊಡ್ತಾ ಇದ್ದಾರೆ ಅಂತ ನಿಮಗೆ ಭಾಸವಾಗ್ತಾ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಪೂಜೆ ಮಾಡೋದಕ್ಕೆ ಸಮಯ ಇಲ್ಲ ಅಂತ ಅನ್ನೋ ಅಂಥವ್ರು ಖಂಡಿತವಾಗ್ಲೂ ಸಣ್ಣ ಪುಟ್ಟ ವಸ್ತುಗಳಿಂದಲೂ ಕೂಡ ನಾವು ನಮಗೆ ಇರೋಂಥ ಸಮಸ್ಯೆಗಳನ್ನ ನಾವು ಸರಳ ರೀತಿಯಲ್ಲಿ ನಾವು ಪರಿಹಾರಗಳನ್ನ ಮಾಡ್ಕೊಬೋದು. ಅದರಲ್ಲೂ ಮುಖ್ಯವಾಗಿ ನೀವು ಇವತ್ತಿನ ದಿನ ಶುಕ್ರವಾರದ ಸಮಯ, ಇನ್ನೂ ಸಂಜೆಯ ತನಕ ಸಮಯ ಇರುತ್ತೆ. ಅಕಸ್ಮಾತ್ ನೀವು ವಿಡಿಯೋನ ಇವತ್ತು ನೋಡಿದರೆ ನೀವು ಮುಂದಿನ ಮಂಗಳವಾರ ಮಾಡ್ಕೊಬೋದು, ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಬೋದು, ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಬೋದು, ಹುಣ್ಣಿಮೆಯ ದಿನಗಳಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಬೋದು. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಈ ಒಂದು ತಾಂಬೂಲನ ನೀವು ದಾನವಾಗಿ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಸರ್ವ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಯಾವ ರೀತಿಯ ತಾಂಬೂಲನ ನೀವು ಅದರಲ್ಲೂ ವಿಶೇಷವಾಗಿ ದೇವಿ ದೇವಸ್ಥಾನಗಳಲ್ಲಿ ನೀವು ಈ ಥರದ ಪುಟ್ಟ ಪುಟ್ಟ ತಾಂತ್ರಿಕ ಪ್ರಯೋಗಗಳನ್ನ ನೀವು ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಸಮಸ್ಯೆಗಳು ಅತಿ ಶೀಘ್ರದಲ್ಲಿ ಪರಿಹಾರ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮಗೆ ಶತ್ರುಗಳ ಸಮಸ್ಯೆಗಳಿಂದ ಶತ್ರುಗಳ ಕಾಟ ತುಂಬ ಜಾಸ್ತಿ ಇದೆ, ನಮಗೆ ಸಾಲ ಕೊಡೋದು ಕೊಟ್ಟು ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಮಾಟ ಮಂತ್ರದ ಪ್ರಯೋಗ ಆಗಿದೆ, ಗಂಡ ಹೆಂಡತಿ ನಡುವೆ ಬರೀ ಕಿರಿಕಿರಿ ಆಗಿದೆ, ಗಂಡ ಬಂದು ಅನೈತಿಕ ಕಾರ್ಯಗಳಲ್ಲಿ ತೊಡಗಿರ್ತಾನೆ, ಅಂದರೆ ಬೇರೆ ಹೆಣ್ಣಿನ ಸವಾಸ ಮಾಡಿ ನನ್ನನ್ನು ಹೊಡೆಯೋದು ಬಡಿಯೋದು ಮಾಡ್ತಾ ಇರ್ತಾನೆ, ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ, ಹೆಂಗಾದರೂ ಮಾಡಿ ನಾವು ಇದರಿಂದ ಮುಕ್ತಿ ಪಡಿಬೇಕು ಅಂತ ಕೆಲವೊಂದು ಹೆಣ್ಣು ಮಕ್ಕಳು ಒದ್ದಾಡ್ತಾ ಇರ್ತೀರಾ. ಅಂಥವರು ಏನು ಮಾಡ್ಬೋದು ಅಂದರೆ, ಒಂದು ತೆಂಗಿನಕಾಯಿನ ನೀವು ತೊಗೊಬೇಕಾಗುತ್ತೆ. ಆ ತೆಂಗಿನಕಾಯಿಗೆ ನೀವು ಸಂಪೂರ್ಣವಾಗಿ ನೀವು ಕಣ್ಕಪ್ಪು ಇರುತ್ತಲ್ಲ, ಆ ಕಣ್ಣು ಕಪ್ಪನ್ನು ನೀವು ಸಂಪೂರ್ಣವಾಗಿ ತೆಂಗಿನಕಾಯಿಗೆ ಪೂರ್ತಿಯಾಗಿ ಬಳಿದು ಅದನ್ನು ನೀವು ಯಾವುದಾದ್ರೂ ಒಂದು ದುರ್ಗಾದೇವಿಯ ದೇವಸ್ಥಾನ ಇರ್ಬೋದು, ಬನಶಂಕರಿ ದೇವಿ ಇರ್ಬೋದು, ಅಮ್ಮನವರಿರ್ಬೋದು, ಮಾರಮ್ಮ ಇರ್ಬೋದು, ಅಂಬೆ ಇರ್ಬೋದು, ಒಟ್ಟಿನಲ್ಲಿ ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ನೀವು ಅದನ್ನು ತಗೊಂಡೋಗಿ ವಿಶೇಷವಾಗಿ ದೇವಸ್ಥಾನದ ಮುಂದೆ ಇರುವಂತಹ ಗೋಪುರ ಇರುತ್ತಲ್ಲ, ಆ ಗೋಪುರದ ಎದುರಿಗೆ ನೀವು ಆಕಾಶನ ನೋಡ್ತಾ ನೀವು ನಿಮ್ಮ ಜೀವನದಲ್ಲಿ ಯಾವ್ಯಾವ ರೀತಿ ನಿಮಗೆ ಸಮಸ್ಯೆಗಳಾಗ್ತಿದೆ ಅಂತ ನೀವು ಅದನ್ನು ಹೇಳ್ಕೊಂಡು ನಿಮಗೆ ನೀವೇ ದೃಷ್ಟಿನ ತಕ್ಕೊಂಡು, ಅಂದರೆ ನಿಮ್ಮ ತಲೆಯಿಂದ ಪಾದದವರೆಗೆ ನಿಮಗೆ ನೀವೇ ನಿವಾಳಿಸಿಕೊಂಡು ಅದನ್ನು ನೀವು ದೇವಿ ದೇವಸ್ಥಾನದಲ್ಲಿ ನಿಮಗೆ ಯಾರು ಯಾವ ರೀತಿಯಿಂದ ತೊಂದರೆ ಕೊಡ್ತಾ ಇದ್ದಾರೆ ಅಥವಾ ನಿಮ್ಮ ಕೆಲಸ ಕಾರ್ಯಗಳು ಯಾವ ಕೆಲಸ ಕಾರ್ಯಗಳು ನಿಂತೋಗಿದೆ ಅಂತ ನಿಮಗೆ ಅನ್ನಿಸ್ತಿದೆಯೋ ಆ ಕೆಲಸ ಕಾರ್ಯಗಳು ಸುಗಮವಾಗಿ ಆಗಲಿ ಅಂತೇಳಿ ನೀವು ದೇವಿ ದೇವಸ್ಥಾನಗಳಿಗೆ ಆ ಕಪ್ಪನ್ನು ಬಳ್ದಿರೋಂಥ ತೆಂಗಿನಕಾಯಿನ ನೀವು ತಗೊಂಡೋಗಿ ದೇವಿ ಎದುರಿಗೆ ನೀವು ಈಡ್ಗಾಯಿ ಥರ ನೀವು ಜೋರಾಗಿ ಹೊಡಿಬೇಕಾಗುತ್ತೆ. ಆವಾಗ ನಿಮಗೆ ನಿಮ್ಮ ಕಷ್ಟ ಪರಿಹಾರ ಆಗ್ತಾ ಇದೆ ಅಂತ ಅಂದರೆ ಅದು ನಿಮಗೆ ಅದೇ ಬಿಂಬಿಸಿ ಹೇಳುತ್ತೆ. ಅಕಸ್ಮಾತ್ ನೀವು ಹೊಡೆದಂಥ ತೆಂಗಿನಕಾಯಿ ತುಂಬ ಚೂರು ಚೂರುಗಳು ಆಯಿತು ಅಂದರೆ ನಿಮ್ಮಲ್ಲಿರೋಂಥ ಕಷ್ಟಗಳು ಬೇಗ ಪರಿಹಾರ ಆಗ್ತಾ ಇದೆ. ನೋಡಿ, ಈ ತೆಂಗಿನಕಾಯಿ ಯಾವ ರೀತಿ ಚೂರು ಚೂರಾಯಿತೋ ನಿಮಗೆ ನೋವು ಕೊಟ್ಟೋರಿರ್ಬೋದು, ನಿಮ್ಮ ಶತ್ರುಗಳಿರ್ಬೋದು, ನಿಮಗೆ ಮಾಟ ಮಂತ್ರ ಮಾಡಿಸಿರೋ ಅಂಥವ್ರು ಇರ್ಬೋದು, ಅಥವಾ ನಿಮಗೆ ಕಷ್ಟ ಕೊಡ್ತಿರೋಂಥ ವ್ಯಕ್ತಿಗಳನ್ನ ನಾನು ನೋಡ್ಕೊತೀನಿ, ನಿನ್ನ ಜೀವನದಲ್ಲಿ ನಾನಿದ್ದೀನಿ ಅಂತ ದೇವಿಗಳು ನಿಮಗೆ ಆಶೀರ್ವಾದದ ರೂಪದಲ್ಲಿ ಆ ತೆಂಗಿನಕಾಯಿ ನೀವು ಈಡುಗಾಯಿ ಒಡೆಯೋದ್ರ ಮುಖಾಂತರ ನಿಮಗೆ ತೋರಿಸಿಕೊಡ್ತಾರೆ. ಆ ರೀತಿ ನೀವು ಪುಡಿ ಪುಡಿ ಆದಾಗ ನಿಮ್ಮ ಕೆಲಸ ಅತಿ ಶೀಘ್ರದಲ್ಲಿ ಆಗ್ತಿದೆ ಅಂತ ನೀವು ಅರ್ಥ ಮಾಡ್ಕೊಬೇಕು. ಅದರ ಜೊತೆಯಾಗಿ ಅಕಸ್ಮಾತು ಹೋಳುಗಳಾಗಿ ಬಿದ್ದಾಗ ಸ್ವಲ್ಪ ನಿಧಾನ ಆಗ್ಬೋದು, ಅಥವಾ 4 ಹೋಳುಗಳಾದಾಗ 4 ದಿಕ್ಕುಗಳಿಂದ ನಿನಗೆ ಸಮಸ್ಯೆಗಳಿದೆ, ಅದನ್ನು ನಾನು ಖಂಡಿತವಾಗ್ಲೂ ಪರಿಹಾರ ಮಾಡ್ತೀನಿ ಅನ್ನೋ ಸೂಚನೆಗಳನ್ನ ದೇವಿಗಳು ಅಲ್ಲಿ ನಿಮಗೆ ಒಡೆಯುವಂಥ ತೆಂಗಿನಕಾಯಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾರೆ. ಅಕಸ್ಮಾತು ನಿಮಗೆ ಆ ಕಪ್ಪನ್ನ ಹಚ್ಚಿ ನಿಮ್ಮ ಕೈಯಲ್ಲಿ ತೆಂಗಿನಕಾಯಿ ಒಡೆಯೋಕ್ಕಾಗ್ತಾ ಇಲ್ಲ ಅಂತಂದರೆ, ಅಟ್ಲೀಸ್ಟ್ ಅಷ್ಟು ಹಚ್ಚೋಕ್ಕಾಗಲಿಲ್ಲ ಅಂದರೂ ತೆಂಗಿನಕಾಯಿಯ ಮುಂಭಾಗದಲ್ಲಿ ಅಂದರೆ ತುದಿಯ ಮುಂಭಾಗಕ್ಕೆ ಸ್ವಲ್ಪ ನೀವು ಕಪ್ಪನ್ನ ಹಚ್ಚಿ ಅಥವಾ ತೆಂಗಿನಕಾಯಿ ಜುಟ್ಟಿನ ಮೇಲೆ ಒಂದಿಷ್ಟು ಕಣ್ಕಪ್ಪನ್ನ ಹಚ್ಚಿ ನಿಮಗೆ ಯಾವ ರೀತಿ ನೋವುಗಳಾಗ್ತಿದೆ, ಯಾವ ರೀತಿ ಬಾಧೆಗಳಾಗ್ತಿದೆ ಅಂತ ಹೇಳಿ ನೀವು ಆ ತೆಂಗಿನಕಾಯಿನ ನಿಮಗೆ ನೀವು ನಿವಾಳಿಸ್ಕೊಬೇಕು. ತಲೆಯಿಂದ ಪಾದದವರೆಗೂ ನಿವಾಳಿಸಬೇಕು. ಅದರಲ್ಲೂ ವಿಶೇಷವಾಗಿ ನೀವು ರಾಜಗೋಪುರ ಅಂದರೆ ದೇವಸ್ಥಾನದ ಗರುಡ ಧ್ವಜದ ಕಂಬದ ಎದುರಿಗೆ ನಿಂತ್ಕೊಂಡು ನೀವು ನಿಮ್ಮ ಸಮಸ್ಯೆಗಳನ್ನ, ಪ್ರತಿಯೊಂದು ಸಮಸ್ಯೆಗಳನ್ನೂ ನೀವು ಹೇಳ್ಕೊಬೇಕು. ಒಂದು ಸಾರಿ ನೀವು ನಿಮಗೆ ನೀವು ದೃಷ್ಟಿ ತಕ್ಕೊಂಡು ಅದನ್ನು ಒಡೆದಾಕಬೇಕು. ಆಗ ಮಾತ್ರ ನಿಮ್ಮಲ್ಲಿರೋಂಥ ಸಮಸ್ಯೆಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರಲ್ಲೂ ನೀವು ಕಪ್ಪನ್ನು ಅಂದರೆ ಕಣ್ಣು ಕಪ್ಪನ್ನ ನೀವು ಪೂರ್ತಿಯಾಗಿ ಆ ತೆಂಗಿನಕಾಯಿ ಪೂರ್ತಿಯಾಗಿ ಜುಟ್ಟನ್ನೆಲ್ಲ ತೆಗ್ದು, ಅಂದರೆ ಜುಟ್ಟು ಇರಬೇಕು, ಅದು ಸಂಪೂರ್ಣವಾಗಿ ಕಣ್ಣು ಕಪ್ಪನ್ನು ಹಚ್ಚಿ ನೀವು ಮಾಡಿಕೊಂಡಾಗ ಅದು ತುಂಬಾ ನಿಮಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನಾದರೂ ಮಾಡ್ಕೊಬೋದು. ಇಲ್ಲ ಅಂದರೆ ಇನ್ನೂ ಒಂದು ರೀತಿ ಮಾಡ್ಕೊಬೋದು. ಏನಪ್ಪ ಅಂದರೆ ಶಕ್ತಿ ದೇವತೆ ದೇವಸ್ಥಾನಗಳಿಗೆ ನೀವು ತಾಂಬೂಲನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ, ಅಂದರೆ ವಿಶೇಷವಾಗಿ ನೀವು ಯಾವ ರೀತಿ ತಾಂಬೂಲನ ದಾನವಾಗಿ ಕೊಡಬೇಕು ಅಂತಂದರೆ ಒಂದಷ್ಟು ವಿಳೆದೆಲೆ ಅಡಿಕೆನ ನೀವು ತಗೊಬೇಕಾಗುತ್ತೆ. ಅದರಲ್ಲೂ ಆ ವಿಳೆದೆಲೆ ಅಡಿಕೆಲಿ ಎಲೆಗಳು ತುಂಬ ಶುಚಿಯಾಗಿರಬೇಕು, ತುಂಬ ಚೆನ್ನಾಗಿರಬೇಕು, ತೂತಗಳಾಗಿರಬಾರ್ದು, ಏನೂ ಆಗಿರಬಾರ್ದು. ಆ ವಿಳೆದೆಲೆಗಳನ್ನ ನೀವು ತಗೊಂಡಾದ್ಮೇಲೆ ಅದಕ್ಕೆ ಬಟ್ಟಲು ಅಡಿಕೆ ಎರಡನ್ನ ನೀವು ತಗೊಬೇಕಾಗುತ್ತೆ, ಅಥವಾ ಉಂಡಡಿಕೆನ ನೀವು ಎರಡನ್ನ ನೀವು ತಗೊಬೇಕಾಗುತ್ತೆ. ಅದರ ಜೊತೆ ಜೊತೆಯಾಗಿ ಸ್ವಲ್ಪ ಆ ವಿಳೆದೆಲೆ ಮೇಲೆ ನೀವು ಅಂದರೆ ಸುಣ್ಣನ ನೀವು ಆ ಎಲೆಗೆ ನೀವು ಲೇಪಿಸಬೇಕಾಗುತ್ತೆ. ಅದರ ಜೊತೆಗೆ ನೀವು ವಿಶೇಷವಾಗಿ ಒಂದಷ್ಟು ಏಲಕ್ಕಿ ಕಾಯಿಯನ್ನು ಇಟ್ಟು, ಜಾಪತ್ರೆ ಇದ್ದರೆ ಜಾಪತ್ರೆಯನ್ನು ನೀವು ಇಟ್ಟು, ಅದರ ಜೊತೆಗೆ ನೀವು ಒಂದಷ್ಟು ನಾಣ್ಯಗಳು ಅಥವಾ 11 ರೂಪಾಯಿ ಆಗಿರ್ಬೋದು, 10 ರೂಪಾಯಿ ಆಗಿರ್ಬೋದು, ಅಲ್ಲ 21 ರೂಪಾಯಿ ಆಗಿರ್ಬೋದು, ಅಥವಾ 6 ರೂಪಾಯಿ ಆಗಿರ್ಬೋದು, ಅಥವಾ 5 ರೂಪಾಯಿ ಆಗಿರ್ಬೋದು, ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದುಡ್ಡನ್ನ ನೀವು ಕೈಯಲ್ಲಿ ಹಿಡ್ಕೊಂಡು ಯಾವುದಾದರೂ ಒಂದು ಶಕ್ತಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಸರ್ವ ಸಂಕಷ್ಟಗಳು ಎಷ್ಟಿದೆ ಅಂತ ನಿಮಗೆ ಗೊತ್ತಿರುತ್ತೆ, ಅಷ್ಟು ನೋವುಗಳನ್ನ ನೀವು ಆ ತಾಂಬೂಲನ ಹಿಡ್ಕೊಂಡು ನಿಮ್ಮ ಸಮಸ್ಯೆಗಳನ್ನ ಹೇಳ್ತಾ ಆ ದೇವಸ್ಥಾನದಲ್ಲಿ ನೀವು 16 ಪ್ರದಕ್ಷಿಣೆ, 11 ಪ್ರದಕ್ಷಿಣೆ ಅಥವಾ ದೇವಸ್ಥಾನನ ಸಂಪೂರ್ಣವಾಗಿ ನೀವು ಸುತ್ತಾಕಬೇಕಾಗುತ್ತೆ. ಪ್ರದಕ್ಷಿಣೆ ಆಕಾರವಾಗಿ ಅಂದರೆ ನಿಮಗೆ ಎಷ್ಟು ಸುತ್ತು ಸುತ್ತಕ್ಕಾಗುತ್ತೋ ಅಷ್ಟು ಸುತ್ತುಗಳನ್ನ ನೀವು ಪ್ರದಕ್ಷಿಣಾಕಾರವಾಗಿ ನೀವು ಸುತ್ತಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಅದನ್ನು ನೀವು ತಗೊಂಬಂದು ಅಲ್ಲಿ ದೇವಸ್ಥಾನದಲ್ಲಿರುವಂಥ ಅರ್ಚಕರು ಯಾರಾದರೂ ಇರ್ಬೋದು, ಅಂತಹ ಅರ್ಚಕರಿಗೆ ನೀವು ಅದನ್ನು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಸರ್ವ ಸಂಕಷ್ಟಗಳು ನಿವಾರಣೆ ಆಗೋದಕ್ಕೆ ಅದು ಸಹಾಯ ಮಾಡುತ್ತೆ. ನಿಮಗೆ ಗೊತ್ತಿರಬೇಕು, ಅಕಸ್ಮಾತು ನಿಮ್ಮ ಕೈಯಲ್ಲಿ ಎಷ್ಟು ಪ್ರದಕ್ಷಿಣೆನ ದೇವಸ್ಥಾನಗಳಲ್ಲಿ ಸುತ್ತಕ್ಕಾಗುತ್ತೋ ಅದರಲ್ಲಿ 16 ಅಂತ ಇದೆ. ಅಕಸ್ಮಾತ್ ನಿಮ್ಮ ಕೈಲಿ ಅಷ್ಟು ಆಗಲಿಲ್ಲ ಅಂದರೆ ನಿಂತ ಜಾಗದಲ್ಲಿ ನೀವು ಪ್ರದಕ್ಷಿಣೆನ ಮಾಡಿ ಆ ತಾಂಬೂಲನ ನೀವು ದಾನವಾಗಿ ನೀವು ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮಲ್ಲಿರೋಂಥ ಯಾವುದೋ ಒಂದು ಸಮಸ್ಯೆಗಳಿಗೆ, ಜಂಜಾಟಗಳಿಗೆ ನೀವು ಒದ್ದಾಡ್ತಾ ಇದ್ದರೆ ಆ ಸಮಸ್ಯೆಗಳಿಗೆ ನಿಮಗೆ ಮುಕ್ತಿ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಕೊಡುವಂಥ ತಾಂಬೂಲದ ಜೊತೆ ಜೊತೆಯಾಗಿ ನೀವು ಕೆಲವೊಂದು ಈ ವಸ್ತುಗಳನ್ನ ನೀವು ಇಟ್ಟಾಗ ಅಂದರೆ ಸಂಪೂರ್ಣವಾಗಿ ಅದು ತಾಂಬೂಲ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ದೇವಿಯ ದೇವಸ್ಥಾನಗಳಲ್ಲಿ ನೀವು ಈ ರೀತಿ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ದೇವಿಯ ದೇವಸ್ಥಾನಗಳಿಗೆ ನಿಮ್ಮಲ್ಲಿರೋಂಥ ಸಮಸ್ಯೆಗಳೆಲ್ಲ ಪರಿಹಾರ ಆಗಬೇಕು ಅಂತ ಬಯಸೋ ಅಂಥವ್ರು ದೇವಿ ದೇವಸ್ಥಾನಗಳಲ್ಲಿ ಹೋಮಗಳನ್ನ ಮಾಡ್ತಾ ಇರ್ತಾರೆ, ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತಾರೆ. ಅಂಥ ದೇವಿ ದೇವಸ್ಥಾನಗಳಿಗೆ ನೀವು ಮರದಿಂದ ತಯಾರಿಸಿದಂತಹ ಹಲಗೆಗಳು ಅಂದರೆ ಪೂಜೆಗೆ ಕುಳಿತುಕೊಳ್ಳಲು ಮಣೆಗಳನ್ನ ಕೇಳ್ತಾ ಇರ್ತಾರೆ. ರಾಯರ ಮಠಗಳಲ್ಲಾಗಿರ್ಬೋದು ಅಥವಾ ಕೃಷ್ಣನ ದೇವಸ್ಥಾನಗಳಲ್ಲಾಗಿರ್ಬೋದು, ಕಲ್ಯಾಣೋತ್ಸವ ಮಾಡುವಂಥ ರಾಮನ ದೇವಸ್ಥಾನ, ಆಂಜನೇಯನ ದೇವಸ್ಥಾನಗಳಲ್ಲಿ, ಶ್ರೀನಿವಾಸನ ದೇವಸ್ಥಾನಗಳಿಗೆ ನೀವು ಮಣೆಗಳಂತ ಸಿಗುತ್ತೆ. ಕುಳಿತುಕೊಳ್ಳೋದಕ್ಕೆ ಮಣೆಗಳನ್ನ ಉಪಯೋಗಿಸ್ತಾ ಇರ್ತಾರೆ. ಅಂತಹ ಮಣೆಗಳನ್ನ ನೀವು ಅವತ್ತಿನ ದಿನ ದೇವಸ್ಥಾನಗಳಿಗೆ ಹೋದಾಗ ಅದನ್ನು ನೀವು ದಾನವಾಗಿ ಕೊಟ್ಟಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಆ ದೇವಿಯ ದೇವಸ್ಥಾನಗಳಲ್ಲಿ ದೇವರುಗಳು ಕುಳಿತುಕೊಳ್ಳುವಂಥ ಮಣೆಗಳನ್ನ ನಾವು ಮಾಡಿಸಿದಾಗ ಆ ದೇವರು ಆ ಮಣೆ ಮೇಲೆ ಕುತ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿರೋಂಥ ಕಷ್ಟದ ಸಮಸ್ಯೆಗಳು ಅದು ಪರಿಹಾರ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಪೂರಕವಾಗಿ ಸಹಾಯ ಮಾಡುತ್ತೆ. ಯಾಕಂದರೆ ನಾವು ದಾನ ಕೊಟ್ಟಾಗ ಆ ದಾನ ದೇವರಿಗೆ ನಾವು ದಾನ ಕೊಟ್ಟಂಗಾಗುತ್ತೆ. ಆ ದಾನದಿಂದಲೂ ಅಥವಾ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಜೀವನದ ಜಂಜಾಟಗಳಲ್ಲಿ ತುಂಬ ಒದ್ದಾಡ್ತಾ ಇದ್ದೀವಿ, ಏನು ಮಾಡಿದ್ರೆ ನಮಗೆ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂತ ಬಯಸ್ತಾ ಇರುವಂಥವ್ರು ಯಾವುದಾದ್ರೂ ಒಂದು ಶುಕ್ರವಾರದ ದಿನ ಯಾವುದಾದ್ರೂ ಒಂದು ದೇವಿಯ ದೇವಸ್ಥಾನಗಳಿಗೆ ನೀವು ಹೋಗಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ದೇವಸ್ಥಾನಗಳಿಗೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ತುಂಬಾ ಮಾಟ ಮಂತ್ರದ ಪ್ರಯೋಗ ಆಗಿಬಿಟ್ಟಿದೆ, ಏನು ಮಾಡಿದ್ರು ಅದು ನಮ್ಮಿಂದ ಹೋಗ್ತಾ ಇಲ್ಲ ಅಂತ ಜಂಜಾಟದಲ್ಲಿ ಇರೋ ಅಂಥವ್ರು ಸುತ್ತಮುತ್ತ ಇರೋವಂಥ ಯಾವುದಾದ್ರೂ ಒಂದು ದೇವಸ್ಥಾನಗಳಿಗೆ ನೀವು ಹೋದಂಥ ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂದರೆ, ಬೆಂಕಿ ಪಟ್ಟಣ ಇರುತ್ತಲ್ಲ, ಆ ಬೆಂಕಿ ಪಟ್ಟಣದ ಕಡ್ಡಿಗಳನ್ನ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ತಗೊಂಡೋಗಿ ಅದನ್ನು ನಿಮಗೆ ಗೊತ್ತಿಲ್ಲದಂಗೆ ಯಾರು ನಿಮ್ಮ ಕಷ್ಟಗಳನ್ನ ಅಂದರೆ ನೀವು ಇಟ್ಟಿರೋಂಥ ಬೆಂಕಿ ಪಟ್ಟಣಗಳನ್ನ ಯಾರು ನೋಡಬಾರ್ದು. ಅಂದರೆ ನೀವು ಅದನ್ನು ಗುಪ್ತವಾಗಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಅದು ಅವರು ಉಪಯೋಗಿಸಿಕೊಳ್ಳೋ ಅಂಥದ್ದು ಬೆಂಕಿ ಪಟ್ಟಣ ಆಗಿರಬೇಕು. ಅಂದರೆ ಒಂದು ದಪ್ಪದ ಬೆಂಕಿ ಪಟ್ಟಣದ ಗಂಟನ್ನು ನೀವು ತಗೊಂಡೋಗಿ ಯಾವುದಾದ್ರೂ ಒಂದು ದೇವಿಯ ದೇವಸ್ಥಾನಗಳಲ್ಲಿ ಕದ್ದು ಇಟ್ಟು ಬರಬೇಕು. ಅಂದರೆ ಅದನ್ನು ಅವರು ಅರ್ಚಕರು ಉಪಯೋಗಿಸಬೇಕು. ಯಾವ ರೀತಿ ಬೆಂಕಿ ಕಡ್ಡಿಗಳಿಂದ ಮನೆಯೂ ಸುಡ್ಬೋದು, ಮನೇನ ನಂದಗೋಕುಲನೂ ಮಾಡ್ಬೋದು, ಆ ರೀತಿ ನಮ್ಮಲ್ಲಿರುವಂಥ ನಮ್ಮ ಜೀವನಕ್ಕೆ ಬೆಂಕಿ ಹಚ್ಚಿದಂತಹ ಯಾವುದೇ ಶತ್ರುಗಳಿರ್ಬೋದು, ಯಾರೇ ನಮಗೆ ತೊಂದರೆಗಳನ್ನ ಕೊಡ್ತಾ ಇರ್ಬೋದು, ಅಂಥವರ ಹೆಸರುಗಳನ್ನು ಹೇಳಿ ಅದನ್ನು ನೀನೇ ನೋಡ್ಕೋ ದೇವಿ ಅಂತ ಹೇಳ್ಬಿಟ್ಟು ಆ ಬೆಂಕಿ ಪಟ್ಟಣಗಳನ್ನ ನೀವು ಗುಪ್ತವಾಗಿ, ಅಂದರೆ 10 ರೂಪಾಯಿ ಪಟ್ಟಣ ಇರ್ಬೋದು, ದೊಡ್ಡ ಪಟ್ಟಣಗಳಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನೀವು ಆ ಬೆಂಕಿ ಪಟ್ಟಣನ ಲಕ್ಷ್ಮೀ ದೇವಸ್ಥಾನ ಅಂದರೆ ಶಕ್ತಿ ದೇವತೆಗಳು, ಅಂಬಾ ಭವಾನಿ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು, ಚಾಮುಂಡೇಶ್ವರಿ ಆಗಿರ್ಬೋದು, ಕಬ್ಬಾಳಮ್ಮ ಆಗಿರ್ಬೋದು, ಆ ರೀತಿ ಶಕ್ತಿ ದೇವತೆಗಳಾಗಿರಬೇಕು. ಅಂಥ ದೇವಿಯ ದೇವಸ್ಥಾನಗಳಲ್ಲಿ ನೀವು ಆ ಬೆಂಕಿ ಪಟ್ಟಣನ ಗುಪ್ತವಾಗಿ ಯಾರೂ ನೋಡ್ದಿರೋ ಅಂಥ ಜಾಗದಲ್ಲಿ ನೀವು ಅದನ್ನು ಇಟ್ಟು ಬಂದಾಗ ಅದನ್ನು ಅರ್ಚಕರು ಅದನ್ನು ನೋಡಿ ಅದನ್ನು ದೇವರ ದೇವಸ್ಥಾನದಲ್ಲಿ ಅದನ್ನು ದೀಪ ಬೆಳಗೋದಕ್ಕೆ ಅದನ್ನು ಅವರು ಉಪಯೋಗಿಸ್ಕೊತಾರೆ. ಆಗ ನಮ್ಮಲ್ಲಿರೋಂಥ ಶತ್ರುಗಳು ನಾಶ ಆಗೋಕ್ಕೆ ಅದು ಪ್ರೇರಕವಾಗಿ ಸಹಾಯ ಮಾಡುತ್ತೆ. ಈ ರೀತಿ ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳ ಜೊತೆ ಜೊತೆಯಾಗಿ ನಮಗೆ ಇರುವಂಥ ಸಮಸ್ಯೆಗಳನ್ನು ನಾವು ಈ ರೀತಿಯಾಗಿ ಬಗೆಹರಿಸ್ಕೊಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದರಲ್ಲೂ ವಿಶೇಷವಾಗಿ ನಿಮಗೆ ತುಂಬಾ ಕಷ್ಟ ಆಗ್ತಿದೆ, ನಮಗೆ ಮದುವೆಯ ಯೋಗನೇ ಕೂಡ್ತಾ ಇಲ್ಲ ಅಂತ ಬಯಸುವಂಥವ್ರು ಖಂಡಿತವಾಗ್ಲೂ ನೀವುಗಳು ಸಾಧ್ಯವಾದಷ್ಟು ಗುರುವಿನ ದೇವಸ್ಥಾನಗಳಿಗೆ ಹೋದಂಥ ಸಂದರ್ಭದಲ್ಲಿ ಹೆಚ್ಚೆಚ್ಚು ನೀವು ಗುರುಗಳಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನ ನೀವು, ಅದರಲ್ಲೂ ವಿಶೇಷವಾಗಿ ಭಗವದ್ಗೀತೆ ಪುಸ್ತಕಗಳನ್ನ ನೀವು ಸಾಧ್ಯವಾದಷ್ಟು ನೀವು ರಾಯರ ಮಠಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಣರಿಗೆ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದಾದ್ರೂ ಒಂದು ತೀವ್ರಕರವಾದ ಸಮಸ್ಯೆಗಳಿಂದ ನೀವು ಒದ್ದಾಡ್ತಾ ಇದ್ದೀರಾ ಅಂತಂದರೆ ರಾಯರ ಮಠಗಳಲ್ಲಿ ಪುರೋಹಿತರಿಗೆ ನೀವು ಈ ಭಗವದ್ಗೀತೆ ಬುಕ್ಕನ್ನು ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಆ ಸಂಕಷ್ಟಗಳಿಂದ ನೀವು ಹೊರಬರಬಹುದು. ಈ ರೀತಿ ನೀವು ನಮ್ಮಲ್ಲಿ ಸಿಗುವಂಥ ಚಿಕ್ಕ ಪುಟ್ಟ ವಸ್ತುಗಳು ನಮ್ಮ ಜೀವನಕ್ಕೆ ಒಂದು ಸಮಸ್ಯೆಗೆ ಪರಿಹಾರನ ಅದು ಕಂಡುಹಿಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ನಿಮಗೆ ಯಾವುದು ಸರಿ ಅನಿಸುತ್ತೋ, ನಿಮಗೆ ಯಾವ ರೀತಿ ಸಮಸ್ಯೆ ಇದೆಯೋ ಆ ಸಮಸ್ಯೆಗೆ ಯಾವ ರೀತಿ ನೀವು ಪ್ರಯೋಗನ ನೀವು ಮಾಡ್ಬೋದೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಇನ್ನು ನೋಡಿ, ಇನ್ನೇನು ಲಕ್ಷ ದೀಪೋತ್ಸವಗಳು ಕೆಲವೊಂದು ದೇವಸ್ಥಾನಗಳಲ್ಲಿ ಇನ್ನೂ ನಡೀತಾ ಇರುತ್ತೆ. ಅಂದರೆ ಅಮಾವಾಸ್ಯೆಯ ದಿನಗಳಲ್ಲೂ ಕೂಡ ನಡೀತಾ ಇರುತ್ತೆ. ಅಂತಹ ಸಮಯಗಳಲ್ಲಿ ಖಂಡಿತವಾಗ್ಲೂ ನೀವು ದೀಪಗಳನ್ನ ನೀವು ದಾನವಾಗಿ ಕೊಡಿ ಯಾರಾದರೂ ಬಡಬಗ್ಗರಿಗೆ. ಅದರಲ್ಲೂ ವಿಶೇಷವಾಗಿ ನೀವು ನಿಮ್ಮ ಕೈಯಲ್ಲಾಗುವಂಥ ಕಂಚಿನ ದೀಪಗಳನ್ನ ನೀವು ತಾಮ್ರದ ಅಂದರೆ ದೀಪಗಳನ್ನ ನೀವು ದಾನವಾಗಿ ಕೊಡಿ. ಕೆಲವೊಬ್ಬರು ನಿಮಗೆ ಮಣ್ಣಿನ ದೀಪನ ನೀವು ಕೊಡ್ತೀರಾ, ಮಣ್ಣಿನ ದೀಪ ಕೊಡೋದಕ್ಕಿಂತ ಯಾರಾದರೂ ಬಡವರಿಗೆ ನೀವು ಕಂಚಿನ ದೀಪಗಳನ್ನ ನೀವು ಬಡವರಿಗೆ ದಾನವಾಗಿ ಕೊಟ್ಟಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಎಷ್ಟೋ ಕರ್ಮಗಳಿಂದ ಮಾಡಿರುವಂತಹ ಜೀವಿತ ನಡೆಸ್ತಾ ಇರ್ತೀವಿ, ಆ ಕರ್ಮಗಳಿಂದ ಮುಕ್ತಿ ಹೊಂದೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ನಾವು ಶಿವನ ದೇವಸ್ಥಾನಗಳಲ್ಲಿ ನಾವು ಈ ದಾನನ ನಾವು ಮಾಡೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಶಿವ ಮತ್ತು ಪಾರ್ವತಿ ಇಬ್ಬರು ಜೊತೆಯಾಗಿರುವಂಥ ದೇವಿ ದೇವಸ್ಥಾನಗಳಲ್ಲಿ ನಾವು ದೀಪಗಳನ್ನು ನಾವು ಬಡ ಸುಮಂಗಲಿಯರಿಗೆ ದಾನ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಮಗೆ ದೀರ್ಘ ಸುಮಂಗಲಿತನ ಸುಖಪ್ರಾಪ್ತಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಮಗೆ ನಮ್ಮ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ದಾಂಪತ್ಯದಲ್ಲಿ ಏನಾದರೂ ಕಲಹಗಳಿದ್ದರೆ ಅಥವಾ ಸಂತಾನಕ್ಕೆ ವಿಳಂಬ ಆಗ್ತಾ ಇದ್ದರೆ ಖಂಡಿತವಾಗ್ಲೂ ನೀವು ಈ ರೀತಿ ದೀಪಗಳನ್ನ ನೀವು ದಾನವಾಗಿ ಕೊಡ್ಬೋದು. ಅದರಲ್ಲೂ ವಿಶೇಷವಾಗಿ ನಿಮಗೆ ತುಂಬಾ ತುಂಬ ಬೇಗ ಪರಿಪೂರ್ಣವಾಗಿ ಸಹಾಯ ಮಾಡುವಂಥದ್ದು ಅಂದರೆ ನೀವು ಈ ತಾಂಬೂಲನ ದಾನವಾಗಿ ಕೊಡಿ ಸಾಕು. ಖಂಡಿತವಾಗ್ಲೂ ಅದರಲ್ಲೂ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ದಿನಗಳಲ್ಲಿ ನೀವು ದೇವಿಯ ದೇವಸ್ಥಾನಗಳಿಗೆ ಹೋದಾಗ ಬರಿಗೈಯಲ್ಲಿ ಹೋಗ್ದಲೆ ನಿಮಗೆ ಆಫ್ಟ್ರಾಲ್ ಅದು ಯಾವುದೂ ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು 5 ವೀಳ್ಯದೆಲೆ ಇರ್ಬೋದು, 2 ಬಟ್ಲಡಿಕೆ, ಒಂದಿಷ್ಟು ಸುಣ್ಣ, ಒಂದಿಷ್ಟು ಏಲಕ್ಕಿ, ಒಂದಿಷ್ಟು ಕಲ್ಲು ಸಕ್ಕರೆ, ಅಂದರೆ ಕಲ್ಲು ಸಕ್ಕರೆ ಅಂದರೆ ತಾಂಬೂಲಕ್ಕೆ ಬೆರೆಸೋವಂಥ ಕೆಂಪು ಕಲ್ಲು ಸಕ್ಕರೆ ಒಂದೇ ಒಂದು ತುಂಡು ನೀವು ಇಟ್ಟು ಅದನ್ನು ನೀವು ದೇವಿ ದೇವಸ್ಥಾನದಲ್ಲಿ ಕಲ್ಲು ಸಕ್ಕರೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಲವಂಗನಾದರೂ ಇಟ್ಟು, ಒಂದೆರಡು ಏಲಕ್ಕಿ ಕಾಯಿ ಇಟ್ಟು, ಒಂದು ಜಾಪತ್ರೆ ಇಟ್ಟು ನೀವು ಪ್ರದಕ್ಷಿಣೆ ಮಾಡಿ ಅದನ್ನು ನೀವು ಅಲ್ಲಿರೋಂಥ ಪುರೋಹಿತರ ಕೈಗೆ ಕೊಡಬೇಕು. ಸುಮ್ಮನೆ ನೀವು ಏನೋ ಮಾಡಿ ಬಿಟ್ಟು ಬರೋದಲ್ಲ, ಅಲ್ಲಿ ಇರೋಂಥ ಅರ್ಚಕರಿಗೆ ನೀವು ಅದನ್ನು ಪ್ರದಕ್ಷಿಣಾಕಾರವಾಗಿ ಹಾಕಿ ಅಲ್ಲಿರೋಂಥ ಪುರೋಹಿತರಿಗೆ ಅದನ್ನು ತಗೊಂಡೋಗಿ ನೀವು ಅವರ ಕೈಗೆ ಕೊಟ್ಟಾಗ ನಿಮ್ಮಲ್ಲಿರೋಂಥ ಎಷ್ಟೋ ಕರ್ಮಗಳು ಅದು ಬ್ರಾಹ್ಮಣರಿಗೆ ಅಥವಾ ಅಲ್ಲಿನ ದೇವತಾ ಆರಾಧನೆ ಮಾಡುವಂಥ ಅರ್ಚಕರಿಗೆ ಕೊಟ್ಟಾಗ ಆ ಕರ್ಮಗಳು ಕಳೆದು ನಮಗೆ ಸುಖವಾದ ಜೀವನ ಪ್ರಾಪ್ತಿ ಆಗೋದಕ್ಕೆ ದೇವರ ಆಶೀರ್ವಾದ ಅಥವಾ ಸಂಕಷ್ಟಗಳನ್ನು ನಿವಾರಣೆ ಆಗೋದಕ್ಕೆ ದೇವರ ಆಶೀರ್ವಾದ ಸಿಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.